Be patience. ನೀವು ಹೋಗ್ತಾ ಇದ್ದೀರಿ, ಆಯ್ತು. ನೀವು ಧರ್ಮಸ್ಥಳದ ಬಗ್ಗೆ ನಿಮ್ಗೆ ಅಭಿಮಾನ ಇದೆ, ನೀವು ಹೋಗಿದ್ರಿ, ಪೂಜೆ ಮಾಡಿದ್ರಿ, ಆಶೀರ್ವಾದ ಕೇಳಿದ್ರಿ. ಸಿ, ರಾಜಕಾರಣದಲ್ಲಿ ಧರ್ಮ ಇರಬೇಕೇ ಹೊರತು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. This is what I am telling you. Don't do politics in this. Don't do politics. We are there. ನಮ್ಗೆ ನ್ಯಾಯ ಕೊಡಿಸ್ಬೇಕು, ನಿಮ್ಗೆ ನ್ಯಾಯ ಕೊಡಿಸ್ಬೇಕು, ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ಧರ್ಮಸ್ಥಳದ ಕ್ಷೇತ್ರದ ಗೌರವ ತಪ್ಪು ಮಾಡಿದ್ರೆ ಎಲ್ಲರೂ ಶಿಕ್ಷೆ ಆಗಬೇಕು ಅಂತ ನೀವು ಹೇಳಿದ್ರಿ ಸೌಜನ್ಯನ ಕೇಸಲ್ಲಿ. Let any investigation, we all respected it. Ultimately CBI ಹೇಳ್ತು, ಕೋರ್ಟ್ ಹೇಳ್ತು, ನಥಿಂಗ್ is there ಅಂತ ಅಂದ್ಬಿಟ್ಟು ಯಾರಿಲ್ಲ ಅಂತ ಹೇಳಿದ್ರು. ಏನೇನು ಸ್ಟೇಟ್ಮೆಂಟ್ಗಳಾಗಿದೆ, ನಾವು ಯಾರು ಅವ್ರ ಸ್ಟೇಟ್ಮೆಂಟ್ಗಳನ್ನ ಆವತ್ತೇ ನೀವೇನೋ ಇವತ್ತು ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ರಲ್ಲ, ಇದನ್ನು ಶಿವಲಿಂಗೇಗೌಡರು ಅಸೆಂಬ್ಲಿಲಿ ವಿತ್ the name ತೊಗೊಂಡ್ರು. ನಾನಿಲ್ಲಿ ನೇಮ್ ತೊಗೊಳಕ್ಕೆ ಇಷ್ಟ ಇಲ್ಲ ನನಗೆ. We are at it already. Home Minister has given a direction. Chief Minister ಹೇಳಿದ್ದಾರೆ, ನಿರ್ದಾಕ್ಷಿಣ್ಯವಾಗಿ ಯಾರಿಗೆ ಯಾವ ರೀತಿ ಬಲಿ ತಗೋಬೇಕು, ಯಾವ ಕಾನೂನು ಉಪಯೋಗಿಸ್ಬೇಕು, ಉಪಯೋಗಿಸ್ಬಿಟ್ಟು ಯಾರಿಗೆ ಯಾವ ವಾಸದಲ್ಲಿ ಕಳಿಸ್ಬೇಕು, ಆ ಕೆಲಸನ my Home Minister is competent, he will do the job. Have confidence, be patient. ಒಂದು 3-4 ದಿನ ಸ್ವಲ್ಪ ಸುಮ್ಮನೆ ಇರಿ.
ಅಧ್ಯಕ್ಷರೇ, ಅಲ್ಲ, ನನಗೆ ಇಲ್ಲ, ನಾನು ಒಂದೇ ಪ್ರಶ್ನೆ ನಮ್ಮನ್ನು ಕೇಳಿದ್ದು. ತಾವೊಬ್ಬ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಹೇಳುವುದಿಲ್ಲ ಅಂತೇಳಿ ಷಡ್ಯಂತರ ಷಡ್ಯಂತರ ಅಂತ ಅವರಂತೂ ಹಾಕಿ ಹಾಕಿ ಅದನ್ನೇ ತೋರಿಸ್ತಾ ಇದ್ರು. ಯಾರು ಆ ಷಡ್ಯಂತ್ರ ಮಾಡಿರೋರು ಹೇಳ್ಬೇಕಲ್ಲ. ನಾನು ಹೇಳ್ತೀನಿ ಅಂತ ಹೇಳಿದ್ರೆ ಬೇರೆ ಹೇಳಿ ಹೇಳ್ಬೇಕು ನೀವು.
ಬರುತ್ತಲ್ಲ.
ಈಗ ಆಚೆ ಒಂದು ಸ್ಟೇಟ್ಮೆಂಟು, ಒಳಗಡೆ ಒಂದು ಸ್ಟೇಟ್ಮೆಂಟ್ ಕೊಡೋಕ್ಕಾಗಲ್ಲ.
ಅಲ್ಲಲ್ಲ, ಇನ್ವೆಸ್ಟಿಗೇಷನ್ ಎಲ್ಲ ಅದು ಬರುತ್ತೆ ಸ್ವಾಮಿ.
You are a deputy CM, you are a deputy CM, you are a deputy CM.
100% investigation ಅಲ್ಲಿ ಆ ಹೆಸರುಗಳು, ಆ photo, ಆ ಡೀಟೈಲು ಎಲ್ಲ ಬರ್ತದೆ.
ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ.
ಯಾವಾಗ?
ತನಿಖೆ ಆಗ್ಲಿ.
ಅಲ್ಲ.
ಹಲೋ ಹಲೋ
ಸಭಾಧ್ಯಕ್ಷರೇ, ಸುರೇಶ್ ಕುಮಾರ್ ಅವರು,
ಸರ್, ಅಧ್ಯಕ್ಷರೇ, ಸಭಾಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲ, ಅಲ್ಲಿ ಅಲ್ಲ ಅಧ್ಯಕ್ಷರೇ, ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ಬಿಡ್ತೇನೆ ಸರ್.
ಗೋಪಾಲ್ ಗೋಪಾಲಕೃಷ್ಣ ಮಾತಾಡಿ, ಸುರೇಶ್ ಅವ್ರು ಮಾತಾಡ್ಲಿ, ಮತ್ತೆ ನೀವು ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಅಲ್ಲಿ ಅಲ್ಲ, ಸೌಜನ್ಯ ಗಲಾಟೆ ಆದ್ಮೇಲೆ ಎಷ್ಟು ಗಲಾಟೆಗಳಾಯ್ತು ಧರ್ಮಸ್ಥಳ ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಅದೆಲ್ಲ ನೋಡ್ಕೊಂಡು
ಮಾತಿಗೆ ಮಾತು ಬೆಳೆಸೋದು ಬೇಡ.
ಹೇಳ್ದವರ ಉತ್ತರ ಒಂದ್ ಸೈಡ್ ಆರ್ಗ್ಯುಮೆಂಟ್ ಆಗುತ್ತೆ,
ತಾನೇ ಆಮೇಲೆ ನಾವು SIT ಕೊಟ್ಟಿರೋದು.
One side two
ಅಲ್ಲಿ
ಎರಡ್ ಸೈಡ್
ಸೈಡ್
ಗಲಾಟೆ ಆಗಬಾರ್ದು,
ಆಗ್ತಿರ್ಬೇಕು
ನಾನು ಎಲ್ಲರಿಗೂ ನಾನು
ಶಾಂತಿ
ಆರ್ಗ್ಯುಮೆಂಟ್ ನಿಜ ಹೊರಗೆ
ನೋಡ್ಬೇಕಲ್ಲ,
ಆಗ್ಬೇಕು ಅನ್ನೋದಕ್ಕೆ
ಬರುತ್ತೆ.
ಕೂತ್ಕೊಳ್ಳಿ.
ಕೊಟ್ಟಿರೋದಲ್ವಾ? ಅದನ್ನೇ ಇವತ್ತು SIT ಕೊಟ್ಟಿರೋದಂತ ಇವತ್ತು ಸಾಕ್ಷಿಯಾಗಿರೋದು. ಆದ್ರೆ ಗಲಾಟೆ ಆಗದವ್ರು ಯಾರು ಕೊಡಕ್ ಹೋಗ್ತಿರಲಿಲ್ಲ. ಹೊಡೆದಾಟ ಆಯ್ತು, ಅಲ್ಲಿ ಬೇರೆ ಬೇರೆ ಗಲಾಟೆ ಆಯ್ತು, ಅಲ್ಲಿ ಹೋರಾಟ.